ಫ್ರೀ ಟ್ರೀಟ್ಮೆಂಟ್ ಕೊಡೋದು. ಬಹಳಷ್ಟು ಜನ ಇಲ್ಲೆಲ್ಲ ಕೂಡ ನಮ್ಮ ರವಿ ಗುಂಜಕರ್ ಹೇಳ್ತಾ ಇದ್ರು, ಸರ್ ಕೆಲವರೆಲ್ಲ ಟೂ ಫಿಫ್ಟಿ ತ್ರೀ ಫಿಫ್ಟಿ ಕಟ್ಲಿಕ್ಕೆ ಕಷ್ಟ ಅಂದ್ರು. ನಮ್ಗೇನಾದ್ರ ಬಗ್ಗೆ ಬೇಜಾರಿಲ್ಲ, ನೀವು ಕಟ್ಲಿಲ್ಲ ಅಂದ್ರೆ ನಿಮಗೆ ಲಾಸು. ಯಾರಿಗೋ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಯ್ತು, ಹತ್ತು ಲಕ್ಷ ಬೇಕು, ಯಾರಿಗ್ ಲಾಸು? ನಿಮಗೆ ಲಾಸು. ನೀವು ಪ್ರತಿ ತಿಂಗಳ ಮುನ್ನೂರೈವತ್ತ ನಾಲ್ನೂರು ರೂಪಾಯಿ ಕಟ್ಟಿದ್ರೆ ವರ್ಷಕ್ಕೆ ಐದು ಸಾವಿರ ಕಟ್ತೀರಾ. ನಿಮ್ಮ ಫ್ಯಾಮಿಲಿ ನಾಲ್ಕು ಜನ, ಇಪ್ಪತ್ತು ವರ್ಷ ಸರ್ವಿಸ್ ಇದ್ರೆ ಒಂದು ಲಕ್ಷ ಕಟ್ತೀರಾ. ನಿಮ್ಮ ನಾಲ್ಕು ಜನಕ್ಕೆ ಏನಾದ್ರೂ ಕೂಡ ಒಂದ್ ಎರಡು ಲಕ್ಷ ಮೂರು ಲಕ್ಷ ಹಾರ್ಟ್ ಅಟ್ಯಾಕು, ಕಿಡ್ನಿನೋ, ಕ್ಯಾನ್ಸರು, ಇನ್ ಪೇಷಂಟು, ಔಟ್ ಪೇಷಂಟು, ಆಕ್ಸಿಡೆಂಟ್ಸು ಏನೂ ಕೂಡ ಆಗೋದಿಲ್ವಾ? ಅಟ್ಲೀಸ್ಟ್ ಇಪ್ಪತ್ತು ವರ್ಷ ಸರ್ವಿಸಲ್ಲಿ ಒಂದು ಲಕ್ಷ ಕಟ್ಟಿದ್ರೆ ನೀವು ಒಂದು ಕೋಟಿ ನಿಮ್ಮ ಕುಟುಂಬಕ್ಕೆ ವೆಚ್ಚ ಆದ್ರೂ ಕೂಡ ಸರ್ಕಾರ ಉಚಿತವಾಗಿ ನಿಮಗೆ ಚಿಕಿತ್ಸೆ ಕೊಡುತ್ತೆ. ನೀವು ಕಟ್ಟಿದ ಒಂದ್ ಲಕ್ಷ ಹತ್ತು ಲಕ್ಷ ಏನಾದ್ರೂ ಟ್ರೀಟ್ಮೆಂಟ್ಗಾದ್ರೆ ಇನ್ನು ಒಂಬತ್ತು ಲಕ್ಷ ನಿಮಗೆ ಲಾಭ ಆಗ್ಲಿಲ್ವಾ? ಯಾಕೆ ಯೋಚನೆ ಮಾಡ್ತಾ ಇಲ್ಲ? ಹಾಗಾಗಿ ರವಿ ಅವರಂದ್ರು, ನಮ್ದೇನು ಇದ್ರಲ್ಲಿ ಮ್ಯಾಂಡೇಟ್ರಿ ಇಲ್ಲ, ಕಟ್ಟಿದ್ರೆ ನಿಮ್ಗೊಳ್ಳೇದು, ಕಟ್ಲಿಲ್ಲ ಅಂದ್ರೆ ಮೆಡಿಕಲ್ ರಿಯಂಬರ್ಸ್ಮೆಂಟು ಒಂದೂವರೆ ಲಕ್ಷ ಬಿಲ್ ಆದ್ರೆ ಹನ್ನೆರಡು ಲಕ್ಷ ಪ್ಯಾಕೇಜಲ್ಲಿ ಕೊಡ್ತಾರೆ. ಕಣ್ಮುಂದೆನೇ ಇದೆಯಲ್ಲ ಪಿಕ್ಚರು. ನೀವು ಮೆಟರ್ನಿಟಿಗೆ ಏನಾದ್ರು ಟ್ರೀಟ್ಮೆಂಟ್ ತೊಗೊಂಡ್ರೆ ಎಂಬತ್ತು ಸಾವಿರ ಒಂದು ಲಕ್ಷ ಖರ್ಚಾದ್ರೆ ಹನ್ನೆರಡು ಸಾವಿರ ಪ್ಯಾಕೇಜ್ ಕೊಡ್ತಾರೆ. ಇನ್ನು ಉಳಿದಿರುವಂತ ಎಂಬತ್ತೆರಡು ಸಾವಿರ ಕೈಯಿಂದ ಹಾಕೊಳ್ಬೇಕು. ಏನ್ ಕಾರಣ? ಸೊ ಹಾಗಾಗಿ ಈ ಯೋಜನೆಯನ್ನ ತಂದಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಇದೇ ತಿಂಗಳು ಕೂಡ ಲೋಕಾರ್ಪಣೆಯನ್ನು ಮಾಡಿದ್ದಾರೆ. ಈ ರಾಜ್ಯದಲ್ಲಿರುವಂತ ಇಪ್ಪತ್ತೈದು ಲಕ್ಷ ಫ್ಯಾಮಿಲಿಗೆ ಎಲ್ಲ ಕಾಯಿಲೆ ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ ಫ್ರೀ ಟ್ರೀಟ್ಮೆಂಟ್ ಕೊಡುವಂತ ಒಂದು ಅದ್ಭುತವಾಗಿರುವಂತ ಯೋಜನೆ ಅಂತ ಹೇಳಿ ಬಹಳ ಅಭಿಮಾನದಿಂದ ತಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆಮೇಲೆ ವ್ಯಾಪ್ತಿಗೆ ಬರ್ಲಿಕ್ಕೆ ಅವಕಾಶ ಇಲ್ಲ. ನಾವು ಕೂಡ ಸರ್ಕಾರಕ್ಕೆ ಲೆಟರ್ ಕೊಡ್ತಾ ಇದೀವಿ, ಯಾರು ಆಪ್ಷನ್ ಕೊಡೋರು ಈಗಲೇ ಕೊಡ್ಬೇಕು, ನಂತರ ಬಂದ್ರೆ ಬೇಡ, ಅವ್ರಿಗೆ ರಿಯಂಬರ್ಸ್ಮೆಂಟ್ ಕೊಡಿ ಅಂತ ಹೇಳಲಿಕ್ಕೆ ಸರ್ಕಾರಕ್ಕೆ ಉಳಿತಾಯ ಆಗತ್ತಾ? ಈಗ ಐದ್ ಲಕ್ಷ ಬಿಲ್ ಯಾವ್ದೋ ಹಾರ್ಟ್ ಅಟ್ಯಾಕ್ ಆಯ್ತು ಅಂದ್ರೆ ಐವತ್ ಸಾವಿರ ಕೊಟ್ರೆ ಸರ್ಕಾರಕ್ಕೆ ನಾಲ್ಕೂವರೆ ಲಕ್ಷ ಉಳಿತಾಯ, ನಿಮಗ್ ಲಾಸು. ಹಾಗಾಗಿ ನಾನು ಕೂಡ ಅಫಿಷಿಯಲ್ ಆಗಿ ಆರ್ಡರ್ನು ಕೂಡ ಮಾಡಿಸ್ತಾ ಇದ್ದೇನೆ. ಯಾರು ಈ ತಿಂಗಳಲ್ಲಿ ಲಾಂಚ್ ಮಾಡ್ತೀನಿ ಆ ತಿಂಗಳಲ್ಲಿ ರಿಜಿಸ್ಟ್ರೇಷನ್ ಮಾಡ್ತಾರೆ ಅವ್ರಿಗೆ ಮಾತ್ರ ವ್ಯಾಪ್ತಿಗೆ ಬರಬೇಕು. ಇನ್ ಕೆಲವು ಪ್ರೈವೇಟ್ ಅಲ್ಲಿ ತಗೊಂಡಿರ್ತಾರೆ, ತಗೊಳ್ಳಿ, ನಮ್ಗೆ ಯಾವುದೋ ಅದ್ರ ಬಗ್ಗೆ ವಿರೋಧಗಳಿಲ್ಲ. ಇದು ಅದ್ಭುತವಾಗಿರುವಂತ ಯೋಜನೆ. ಹಾಗಾಗಿ ನಿಮ್ಮ ಫ್ಯಾಮಿಲಿಗೆ ಈ ಸೌಲಭ್ಯವನ್ನು ತೆಗೆದುಕೊಳ್ಬೇಕು ಅನ್ನುವಂಥದ್ದು ಹೇಳಿಕ್ ಬಯಸ್ತಾನೆ. ನಾವು ಮೊನ್ನೆ ಕೂಡ ಆಕ್ಸಿಡೆಂಟಲ್ ಡೆತ್ ಆದ್ರೆ ಒಂದು ಕೋಟಿ ಪರಿಹಾರ ಕೊಡುವಂತ ಯೋಜನೆ ಅಂತ ಹೇಳಿದ್ದೆ. ಲಾಸ್ಟ್ ಚುನಾವಣೆಗೆ ನಿಂತಾಗ ಹೇಳಿದ್ದೆ. ಚುನಾವಣೆ ಗೆದ್ದ ಎರಡು ತಿಂಗಳಲ್ಲಿ ಆದೇಶವನ್ನ ಮಾಡಿಸಿದ್ದೇವೆ, ಈಗಾಗಲೇ ಜಾರಿಯಲ್ಲಿದೆ. ಯಾರಾದ್ರೂ ನಮ್ಮ ಶಿಕ್ಷಕರು ನೌಕರರು ಏನೋ ಆಕ್ಸಿಡೆಂಟಲ್ ಡೆತ್ ಆಗಿ ಡೆತ್ ಆದ್ರೆ ಅವನ ಕುಟುಂಬಕ್ಕೆ ಒಂದು ಕೋಟಿ ಪರಿಹಾರ ಕೊಡುವಂತ ಯೋಜನೆ ಈಗಾಗಲೇ ಜಾರಿಯಲ್ಲಿದೆ ಅನ್ನೋದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆರೋಗ್ಯದ ವಿಚಾರಕ್ಕೆ ಈಗಾಗಲೇ.